ಹಾಯ್ ಗೈಸ್, ಈ ವಿಡಿಯೋದಲ್ಲಿ ನಾನು ನಿಮಗೆ kali ಆ್ಯಪನ್ನು ಯಾವ ರೀತಿಯಾಗಿ login ಮಾಡ್ಕೊಳ್ಳೋದು ಅಂತ ಪೂರ್ತಿಯಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ ಆಯಿತಾ. ನೀವು ಈ ಒಂದು ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ ಆದಷ್ಟು ಎಲ್ಲರೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ ಗಾಯ್ಸ್. ಎಲ್ಲರೂ ಕೂಡ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಗಾಯ್ಸ್. ಈಗ ಬನ್ನಿ ಯಾವ ರೀತಿಯಾಗಿ kali ಆ್ಯಪನ್ನು login ಮಾಡೋದು ಅಂತ ನೋಡೋಣ.
ಗಾಯ್ಸ್, ಮೊದಲು ನೀವು kali ಆ್ಯಪನ್ನು ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ ಆಯಿತಾ. ನಿಮಗೆ ಪ್ಲೇಸ್ಟೋರಲ್ಲಿ ಸಿಕ್ಕಿಲ್ಲ ಅಂತಂದರೆ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಲಿಂಕನ್ನು ಕೊಟ್ಟಿರ್ತೀನಿ, ಅದ್ರ ಮೂಲಕ ಕ್ಲಿಕ್ ಮಾಡಿ ಈ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ನಂತರ kali ಆ್ಯಪನ್ನು ಓಪನ್ ಮಾಡಿ. ಓಪನ್ ಮಾಡಿದಾಗ ನಿಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ ಆಯಿತಾ. ಇಲ್ಲಿ ಫೋನ್ ನಂಬರ್ ಅಂತ ಇದೆ ನೋಡಿ. ಫೋನ್ ನಂಬರ್ ಅಂತ ಇದ್ದಲ್ಲಿ ನಿಮ್ಮ ಮೊಬೈಲ್ ನಂಬರನ್ನು ಎಂಟರ್ ಮಾಡ್ಕೊಳ್ಳಿ. ಮೊಬೈಲ್ ನಂಬರನ್ನು ಎಂಟರ್ ಮಾಡಿ ಆದಮೇಲೆ ನಂತರ ಸೆಂಡ್ ಒ ಟಿ ಪಿ ಅಂತ ಇದೆ ನೋಡಿ. ಸೆಂಡ್ ಒ ಟಿ ಪಿ ಮೇಲ್ಗಡೆ ಕ್ಲಿಕ್ ಮಾಡಿ. ಸೆಂಡ್ ಒ ಟಿ ಪಿ ಮೇಲ್ಗಡೆ ಕ್ಲಿಕ್ ಮಾಡಿದಾಗ six digit O T P ಬರುತ್ತೆ, ಅದಾಗದೆ ಎಂಟರ್ ಆಗುತ್ತೆ. ನಂತರ ಅದಾಗದೆ ಈ ರೀತಿ login ಆಗುತ್ತೆ ಆಯಿತಾ ಗಾಯ್ಸ್. ನಂತರ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ try seven days for rupees one ಅಂತ ಇದೆ ನೋಡಿ. ನೀವು ಇಲ್ಲಿ ಒಂದು ರೂಪಾಯಿನ ಪೇ ಮಾಡಿದರೆ ನಿಮಗೆ ಸೆವೆನ್ ಡೇಸ್ ಟ್ರಯಲ್ ಇರುತ್ತೆ ಆಯಿತಾ. ಇಲ್ಲ ಅಂತಂದರೆ ನೀವು ಈ ಒಂದು ಆ್ಯಪನ್ನು ಯೂಸ್ ಮಾಡೋದಕ್ಕೆ ಆಗಲ್ಲ. ಹಾಗೆ then ನೂರ ತೊಂಬತ್ತೊಂಬತ್ತು ಮಂತ್ ಏನಾದರೂ ಒಂದು ಮಂತಿಗೆ ಈ ಒಂದು ಆ್ಯಪನ್ನು ಯೂಸ್ ಮಾಡಬೇಕು ಅಂತ ಇದ್ದರೆ ನೂರ ತೊಂಬತ್ತೊಂಬತ್ತು ರೂಪಾಯಿನ ಕೊಟ್ಟು ನೀವು ಈ ಒಂದು ಆ್ಯಪನ್ನು ಯೂಸ್ ಮಾಡ್ಬೋದು ಗಾಯ್ಸ್. ಗಾಯ್ಸ್, ನೀವು ಒಂದು ರೂಪಾಯಿಯನ್ನು ಹಾಕಿ ಸೆವೆನ್ ಡೇಸ್ ಯೂಸ್ ಮಾಡ್ತೀರಾ ಅಂತಂದರೆ ಇಲ್ಲಿ ಸ್ಟಾರ್ಟ್ ಟ್ರಯಲ್ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿಕೊಂಡು ಮಾಡ್ಕೊಳ್ಬೋದು. ಈಗ ನಾನು ಅದನ್ನು ಸ್ಕಿಪ್ ಮಾಡ್ತೀನಿ ಅಂತ. ಸ್ಟಾರ್ಟ್ ಟ್ರಯಲ್ ಕೆಳಗಡೆ ಸ್ಕಿಪ್ ಆ್ಯಂಡ್ ಎಕ್ಸ್ಪ್ಲೋರ್ ಹೋಮ್ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ಅದರ ಮೇಲ್ಗಡೆ ಕ್ಲಿಕ್ ಮಾಡಿದಾಗ ಸ್ವಲ್ಪ ಲೋಡ್ ಆಗಿ ನಿಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. Allow Kali to send you notification ಅಂತ ಇದೆ, ಅಲೋ ಮೇಲ್ಗಡೆ ಕ್ಲಿಕ್ ಮಾಡಿ. ಅಂತಂದರೆ kali ಆ್ಯಪ್ನವರು ನಿಮಗೆ ಏನಾದರೂ ನೋಟಿಫಿಕೇಷನ್ ಕಳಿಸ್ತಾರೆ, ಅದು ಓಕೆ ಅಂತಿದ್ರೆ, ನಿಮಗೆ ಏನಾದರೂ kali ಆ್ಯಪ್ನವರು ನೋಟಿಫಿಕೇಷನ್ ಕಳಿಸೋದು ಬರಬೇಕು ಅಂತಂದರೆ ಅಲೋ ಮೇಲ್ಗಡೆ ಕ್ಲಿಕ್ ಮಾಡಿ. ನಿಮಗೆ ಅವರ ನೋಟಿಫಿಕೇಷನ್ ಕಳಿಸಿರೋದು ಬೇಡ ಅಂತಂದರೆ don't hello ಮೇಲ್ಗಡೆ ಕ್ಲಿಕ್ ಮಾಡಿ ಆಯಿತಾ. ನಾನು ಅಲೋ ಮೇಲ್ಗಡೆ ಕ್ಲಿಕ್ ಮಾಡ್ತೀನಿ ಗಾಯ್ಸ್. ನಂತರ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಬಿಸ್ನೆಸ್, Instagram, ಶೇರ್ ಮಾರ್ಕೆಟ್ ಇವೆಲ್ಲ ಕೂಡ ಇದ್ದಾವೆ ನೋಡಿ ಇಲ್ಲಿ ಗಾಯ್ಸ್. ಈಗ ಇಂಗ್ಲೀಷ್ ಸ್ಪೀಕಿಂಗ್ ಮೇಲ್ಗಡೆ ಕ್ಲಿಕ್ ಮಾಡ್ತೀನಿ. ಇಂಗ್ಲೀಷ್ ಸ್ಪೀಕಿಂಗ್ ಮೇಲ್ಗಡೆ ಕ್ಲಿಕ್ ಮಾಡಿದಾಗ ಈ ರೀತಿ ಇಂಟರ್ಫೇಸ್ ಬರುತ್ತೆ. Top ten in English speaking, ವೃತ್ತಿಯ ಹೆಸರನ್ನು ಇಂಗ್ಲೀಷ್ನಲ್ಲಿ ಹೇಳಬಹುದು. ಇಲ್ಲಿ ಎಲ್ಲ ಕೂಡ ಇದ್ದಾವೆ ನೋಡಿ, ಸುಮಾರು ಆಪ್ಷನ್ಸ್ಗಳು ಇದ್ದಾವೆ. ಇಲ್ಲಿ ತಮ್ನೈಲ್ ಕೂಡ ಮಾಡಿ ಹಾಕಿದ್ದಾರೆ ಆಯಿತಾ. ಆಮೇಲೆ ಬಿಸ್ನೆಸ್ ಮೇಲ್ಗಡೆ ಕ್ಲಿಕ್ ಮಾಡ್ತೀನಿ. ಬಿಸ್ನೆಸ್ ಮೇಲ್ಗಡೆ ಕ್ಲಿಕ್ ಮಾಡಿದಾಗ ನಿಂಬೆ ಸಿಪ್ಪೆ ಪುಡಿ ಒಂದು ಲಕ್ಷ ಲಾಭ, ಹಾಗೆ ಸಿರಿಧಾನ್ಯ ಪುಡಿ ವ್ಯಾಪಾರ ಒಂದು ಲಕ್ಷದ ಇಪ್ಪತ್ತು ಸಾವಿರ ಲಾಭ. ಇಲ್ಲಿ ಎಲ್ಲ ಕೂಡ ಬಿಸ್ನೆಸ್ ಬಗ್ಗೆ ಇಲ್ಲಿ ಕೊಟ್ಟಿದ್ದಾರೆ ಆಯಿತಾ ಗಾಯ್ಸ್. ಈಗ ಬ್ಯಾಕ್ ಬಂದು Instagram, Instagram ಮೇಲ್ಗಡೆ ಕ್ಲಿಕ್ ಮಾಡ್ತೀನಿ. ಟಾಪ್ ಟೆನ್ ಇನ್ Instagram, ಉತ್ತಮ ಗುಣಮಟ್ಟದ ರೀಲ್ಸ್ ಮಾಡಲು ರಹಸ್ಯ, ಸೆಟ್ ಆಫ್ ಇವೆಲ್ಲ ಕೂಡ ಇದ್ದಾವೆ. ಸುಮಾರು ಆಪ್ಷನ್ಸ್ಗಳು ಇದ್ದಾವೆ. ಸುಮಾರು ರೀತಿಯಂಥ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ಗಳನ್ನು ಈ ಒಂದು ಆ್ಯಪ್ನಲ್ಲಿ ನಿಮಗೆ ತಿಳಿಸ್ಕೊಡ್ತಾರೆ ಆಯಿತಾ.
ಗಾಯ್ಸ್, ಈಗ ನಿಮಗೆ ಗೊತ್ತಾಯ್ತಲ್ವ ಯಾವ ರೀತಿಯಾಗಿ kali ಆ್ಯಪನ್ನು login ಮಾಡ್ಕೊಳ್ಳೋದು ಅಂತ. ನಿಮಗೆ ಈ ಒಂದು ವಿಡಿಯೋದ ಕಡೆ ಏನೇ ಡೌಟ್ ಇದ್ದರೂ ಕಾಮೆಂಟ್ ಮಾಡಿ, ಬೇರೆ ಯಾವುದಾದ್ರೂ ವೀಡಿಯೋಸ್ಗಳು ಬೇಕು ಅಂದರೂ ಕೂಡ ಕಾಮೆಂಟನ್ನು ಮಾಡಿ ಆಯಿತಾ ಗಾಯ್ಸ್. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ kali ಆ್ಯಪನ್ನು ಯಾವ ರೀತಿಯಾಗಿ ಯೂಸ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಮುಂದಿನ ವಿಡಿಯೋ ಮತ್ತೆ ಮತ್ತೆ ಸಿಗ್ತಾ ಇರೋಣ. Thanks for watching, bye bye.